ಆ ವಯಸ್ಸಿಗೆ ಅವರ ಸ್ವರದ ಭಾರ ಒಂದು ಸಾರಿ. ಆಮೇಲೆ ಒಂದೂ ಕಾಲು ಗಂಟೆ ಆಯಿತು ಮಂಥರೆ ಮತ್ತು ಕೈಕೆಯ ಸನ್ನಿವೇಶ.
ಹಾಂ ಹಾಂ
ಒಂದು ಪದ್ಯ ಶುರುವಾದ ಕೂಡಲೇ ಇವ ಈಚೆಗೆ ಹೋಗ್ತಾನೆ, ಅವ ಈಚೆಗೆ ಬರ್ತಾನೆ, ಹೌದಾ? ಈ ಪದ್ಯ ಏನು, ಈ ಅಭಿನಯಿಸುವವ ಬಲಗಡೆಗೆ ಬರ್ತಾನೆ, ಮತ್ತೊಬ್ಬ ಈಚೆಗೆ ಬರ್ತಾನೆ ಎದುರು ಪಾತ್ರಧಾರಿ.
ಹಾಂ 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 ಎಸ್
ಅದು ನಿಮಗೆ ಗೊತ್ತಿಲ್ಲದೆ ಆಗೋಗ್ತದೆ. ಇದು ಲೀಲಾಜಾಲವಾಗಿ ಹೋಗ್ತದೆ, ಗೊತ್ತೇ ಆಗುವುದಿಲ್ಲ.
ಹಾಂ
ಒಂತಾಳದಿಂದ ಒಂತಾಳಕ್ಕೆ ಜಾರ್ಕೊಳ್ಳುವುದು ಅದ್ಭುತವಾದ ವಿಷಯಗಳಿದೆ.
ಹ್ಞೂ ಹೌದಲ್ವಾ? ಹಾಂ ಹಾಂ ಹಾಂ
ಅದೊಂದು ಅದ್ಭುತ, ಅದು ಪ್ರಪಂಚದಲ್ಲಿ ಒಂದು ಅದ್ಭುತ ರಂಗ ಕಲೆ ಅದು ಅಂತ ಹೇಳೋದಕ್ಕೆ ಅನುಮಾನವೇ ಇಲ್ಲ.
ಲೋಕೇಶ ಕುವರಿನ ತ್ರೈಲೋಕ ಸುಂದರಿ.
ಮತ್ತೆ ಒಂದು ಗಂಟೆ ಒಂದು ಗಂಡಸರೊಟ್ಟಿಗೆ ಇದ್ದಾಗ ಆಗಲಿಲ್ಲ ಮಾರ್ರೆ, ನೀವು ಹೆಂಗಸರಾಗಿ ಆ ನಿಮ್ಮ ಆ ಓಡಾಟಗಳು ಆಚೆ ಈಚೆ ಏನದು, ನೀವು ನಾನು ಕಾಲು ಹಿಡಿಯುವುದಿಲ್ಲ, ನಾನು ನಿಮ್ಮ ಕಾಲು ಹಿಡಿಬೇಕಾಗಿತ್ತು ಅಂದರು.
ಹಾಂ
ರಿಟೈರ್ಡ್ ಆಗ್ತೇನೆ ಅಂತ ಹೇಳಿದ್ರೆ ನನ್ನ ಮುಂದಿನ ಯೋಜನೆ ಅದೇ.
ಅದೇ.
ಹೌದು, ಆಸಕ್ತಿ ಇದ್ದವರಿಗೆ ಪ್ರತಿಫಲಾಪೇಕ್ಷೆ ಇಲ್ಲದೆ ಕಲಿಸ್ತೇನೆ ಖಂಡಿತ.
ಹಾಂ
ಯಾವುದು ಕಲೆ ಕೆಟ್ಟದ್ದಲ್ಲ, ಭಾಷೆ ಕೆಟ್ಟದ್ದಲ್ಲ ಅಲ್ವಾ, ಯಾವುದೋ ಒಂದು ಧರ್ಮ ಇದು ಕೆಟ್ಟದ್ದಲ್ಲ.
ಹಾಂ ಹೌದು.
ಹೋಗುವ ನಾವು ಹೇಗೆ ನಮ್ದೇನು ಅಂತ ನೋಡಬೇಕು ಬಿಟ್ಟರೆ, ಯಕ್ಷಗಾನದ ಮೇಲಿನ ನಿಜವಾದ ಆಸಕ್ತಿ ಮತ್ತು ಯಕ್ಷಗಾನವನ್ನು ನಿಜವಾಗಿ ನಾನು ಸರಿಯಾದ ರೀತಿಯಲ್ಲಿ ಕಲಿಬೇಕು, ಅದರಲ್ಲಿ ಏನುಂಟು ಏನುಂಟು ಅಂತ ತಿಳಿಬೇಕು ಎನ್ನುವ ಆಸಕ್ತಿ ಇದ್ದು ಬರಬೇಕು.
ಹ್ಞೂ ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಸರ್, ಈಗ ಕಳೆದ ಬಾರಿ ಅಂತ ಅನ್ಕೊಂತೀನಿ ನಾನು, ನಮ್ಮ Umashree ಅಮ್ಮನವರು ಬಂದು ಒಂದು ವೇಷವನ್ನು ಹಾಕಿದ್ರು. ರಾತ್ರಿ ಬೆಳಗಾಗುವುದ್ರೊಳಗೆ ಅದು ಸಿಕ್ಕಾಪಟ್ಟೆ ವೈರಲ್ ಆಯಿತು.
ಹೌದು
ಆದರೆ ಅವರು ಕುಣಿದಿರುವಂಥ ಒಂದೋ ಒಂದೂವರೆ ಗಂಟೆನೂ ಅದು ನಿಮ್ಮ ಜೊತೆಗಾಗಿತ್ತು.
ಹೌದು
ಅದಕ್ಕೂ ಅದು ಒಂದು ಸೌಭಾಗ್ಯ ಅದು. ಯಾಕಂದ್ರೆ ಅವರು ಒಂದು ಒಳ್ಳೆಯ ಕಲಾವಿದ, ನೀವು ಕೂಡ ಒಳ್ಳೆಯ ಕಲಾವಿದ. ಆದರೆ ಇಬ್ಬರಿಗೂ ಗೊತ್ತಿರಲಿಲ್ವೇನೋ ಯಾರು ಹೆಂಗೆ ಮಾಡ್ತಾರೆ ಅಂತ. ಯಾಕಂದ್ರೆ ಅವರು ಟೈಮ್ ಅಲ್ವಾ ವೇಷ ಹಾಕಿದ್ದು.
ಹೌದು ಹೌದು ಹೌದು.
ಆ ಆ ಇಡೀ ಸಂದರ್ಭದ ಹೆಂಗಿತ್ತು ಸರ್? ಅದಾದ ನಂತರ ಹೆಂಗೆಲ್ಲ ಆಯಿತು, ಏನೆಲ್ಲ ಬದಲಾವಣೆ ಆಯಿತು, ಆ ಸ್ಟೋರಿ ಬೇಕು ನಮಗೆ ಅಂತ.
ಅದು ಇಲ್ಲಿಬ್ಬರು ಅಪ್ಪೆಗಡೆ ಅಂತ ಅವರು ಕಾಂಟ್ರಾಕ್ಟರ್ ಹೇಳಿದರು, ಹೀಗೆ Umashree ನಮಗೆ ಅವರು ಬರೋದೇ ಹೌದಾ ಇಲ್ವ ಅಂತಿತ್ತು, ಇಲ್ಲ ಕಡೆಗೆ ಅದು ಕನ್ಫರ್ಮ್ ಅಂತಾಯಿತು. ಮತ್ತು ಅವರಿಗೆ ಟ್ರಯಲ್ ಕೊಟ್ಟಿದ್ದ ಇವರು ನಮ್ಮ ಕಾಸರಗೋಡು ಶ್ರೀಧರ್ ಭಟ್ರು ಎರಡು ದಿವಸ ಟ್ರಯಲ್ ಕೊಟ್ಟಿದ್ದಾರೆ ಅಂತಾಯಿತು.
ಹ್ಞೂ ಹ್ಞೂ
ಈಗ ಕೈಕೆ ನನ್ನ ಜೊತೆಯಲ್ಲ ಅವ್ರು ಮಾಡೋದು, ಎಂತ ಮಾಡೋದು ಹೀಗೆ ಅವರು ಆಟದ ದಿವಸ ಬೆಳಿಗ್ಗೆ ಹೊನ್ನಾವರಕ್ಕೆ ಬಂದರು.
ಓಕೆ.
ನನಗೆ ಫೋನಲ್ಲಿ ಹೇಳಿದರು, ನೀವು ನಿದ್ರೆ ಬಿಟ್ಟಿದ್ದೀರಿ, ನೀವು ಎಷ್ಟೊತ್ತಿಗೆ ಬರ್ತೀರಿ ಈಗೆಲ್ಲ.
ಹಾಂ,
ನಾನು ಹೇಳಿದೆ ಅವ್ರು ಬರ್ತೇನೆ ಅಂತ. ಆ ದಿವಸ ಹನ್ನೆರಡು ಗಂಟೆಗೆ ನಾನು ಅವರನ್ನು ಮುಖತಃ ನೋಡಿದ್ದು, Umashree ಅವರನ್ನು ಮುಖತಃ ನೋಡಿದ್ದು ಫಸ್ಟ್ ಟೈಮ್.
ಫಸ್ಟ್ ಟೈಮು. ಓಕೆ. ಹಾಂ ಹಾಂ ಹಾಂ
ನಾನು ಅವರು ಹೊನ್ನಾವರದಲ್ಲಿ ಒಂದು ರೂಮಲ್ಲಿದ್ದರು. ಹೋಗಿ ಮೊದಲು ಅವ್ರು ಕಾಲು ಹಿಡಿದೆ ನಾನು, ಆಯಿತಾ.
ಹ್ಞೂ
ಅವರು ಒಂದು, ನೀವು ಯಾಕೆ ನೀವು ಕಾಲು ಹಿಡಿ, ನೀವು ಒಂದು ಕಲಾವೃಕ್ಷ, ನೀವು ದೊಡ್ಡ ಮರ ಮರ ನೀವು.
ಹಾಂ,
ನಾನು ಹೇಳಿದೆ, ನಾವು ನಾವು ಸಣ್ಣಿರುವಾಗ ನಿಮ್ಮ ಆ ಹಾಸ್ಯದ ಪಾತ್ರಗಳು, ಅವರು ಅವ್ರದ್ದು ಎನ್ ಎಸ್ ರಾವ್ ಜೋಡಿ ಎಲ್ಲ ಬಹಳ ಫೇಮಸ್ ಅಲ್ಲ ಆವಾಗ, ಅದನ್ನು ನೋಡಿದವರು ನಾವು ಅಂತೇಳಿ ನಿಮ್ಮೊಟ್ಟಿಗೆ ಒಂದು ವೇಷ ಮಾಡುವ ಭಾಗ್ಯ ಮಾರ ನಮಗೆ ಅಂತ ಹೇಳಿದೆ.
ಹೌದು. ಹಾಂ ಹ್ಞೂ
ಮತ್ತು ಅವರು ಭಾಳ ಫ್ರೆಂಡ್ಲಿ, ಒಂದು ಅಕ್ಕ ತಂಗಿಯರ ಹಾಗೆ ಕೂತ್ಕೊಂಡು ಅವ್ರದ್ದು ಒಂದು ನೂರು ಪೇಜ್ ಪಟ್ಟಿಯಲ್ಲಿ ಎಲ್ಲ ಬರ್ಕೊಂಡು ಬಂದುಬಿಟ್ಟಿದ್ದಾರೆ ಅವರು.
ಹಾಂ
ಒಂದಿಷ್ಟು ಸಂಭಾಷಣೆಗಳನ್ನು ಬರ್ಕೊಂಡು ಬಂದುಬಿಟ್ಟಿದ್ದಾರೆ ಅವರು ಯಾವುದೋ ಒಂದು ಯಾವುದೋ ಒಂದು ಟಿ ವಿಯಲ್ಲಿ ನೋಡಿ ಆ ಶಿಸ್ತನ್ನು ಮತ್ತೆ ಹೇಳ್ತೇನೆ ನಿಮಗೆ, ನೆನಪು ಮಾಡಿ ಅವರು ಅವರ ಶಿಸ್ತುಗಳನ್ನು
ಓ ಹೋ, ನೋಡಿ ಎಷ್ಟು. ಹಾಂ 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 ಓಕೆ ಓಕೆ
ಬರ್ಕೊಂಡು ಬಂದಿದ್ದಾರೆ. ಅವ್ರು ಬಂದು ಹೇಳಿದ್ರು, ಈಗ ಹಾಂ ಈಗ ಶುರು ಮಾಡುವ ಅಂತೇಳಿ, ಈಗ ನಾನು ಕಾಕ ಅಂತ ಬರ್ತೇನೆ, ನೀವೇನು ಹೇಳ್ತೀರಿ?
ಹ್ಞೂ ಹಾಂ
ನಮಗೆ ಹಾಗೆ ನಾಟಕದ ಹಾಗೆ ಮಾತುಗಳು ಆಗೋದಿಲ್ಲ, ಬರುವುದೇ ಇಲ್ಲ.
ಬರುವುದೇ ಇಲ್ಲ, ಅದು. ಹಾಂ
ನಾನು ಹೇಳಿದೆ ಹಾಗೆ ಅದಕ್ಕೆ ಪರ್ಟಿಕ್ಯುಲರ್ ಹೀಗೆ ಹೀಗೆ ಹೇಳ್ತೇನೆ ಹೀಗೆ ಹೇಳ್ತೇನೆ, ಒಂದೊಂದು ಅಕ್ಷರದ ಆಗೋದಿಲ್ಲ. ಮತ್ತು ನಾನು ಹೇಗೆ ಹೇಳ್ತೇನೆ, ನಾನು ಎಂತೆಂತ ಹೇಳ್ತೇನೆ ಅಂತ ನಿಮ್ಗೆ ಹೇಗೆ ಗೊತ್ತಾಗ್ತದೆ ಅಂತ ಅವರು ಕಂಗಾಲಾಗಿ ಹೋದರು.
<laughs> ಓಕೆ
ಕಂಗಾಲಾದದ್ದಷ್ಟೆಲ್ಲ ಕಡೆಗೆ ನನಗೆ ಅವು ಗೊತ್ತಿತ್ತು, ಅವರು ಚಪರ್ಮನೆ ಶ್ರೀಧರ ಹೆಗಡೆ ಅವರ ಸಂಭಾಷಣೆಗಳನ್ನು ತಂದಿದ್ದರು ಅವರು, ಹೀಗೆ ಬರ್ತದೆ ಅಂತ. ನಾನು ಹೇಳಿದೆ, ಏನು ಟೆನ್ಷನ್ ಮಾಡ್ಕೊಳ್ಬೇಡಿ, ನಾನು ಅದನ್ನೆಲ್ಲ ನಿಮ್ಮಿಂದ ಬರೆಸ್ತೇನೆ ಹೀಗೆ ಹೀಗೆ. ಅದೇ ಹೇಗೆ ಗೊತ್ತಾಗ್ತದೆ ನಾನು ಏನು ಡೈಲಾಗ್ ಅವರಿಗೆ ಏನೂ ಅಂದರೆ ಇದಾಗಲಿಲ್ಲ, ಖುಷಿ ಆಗಲಿಲ್ಲ ಅವರಿಗೆ, ಕಾನ್ಫಿಡೆನ್ಸ್ ಇಲ್ಲ ಮಾ ಇದು ಆಗ್ತದೆ ಅಂತ.
ಓಕೆ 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 ಹಾಂ
ಮತ್ತು ಸಂಜೆವರೆಗೂ ಅವರು ಏನು ಪ್ರಿಪೇರ್, ಮತ್ತು ಒಂದು ಒಟ್ಟಾರೆ ಮೂರುವರೆ ಗಂಟೆ ಅವ್ರ ಜೊತೆಗಿದ್ದೆ ನಾನು.
ಓ ಹಾಂ
ಜೊತೆಗೆ ಊಟ ಮಾಡಿದ ಒಂದೊಂದು ಭಾಗ್ಯ ನಿಜವಾಗಿ ಅಂಥ ಕಲಾವಿದರ ಜೊತೆಗೆ.
ಹ್ಞೂ
ಸಿಂಪಲ್ ಆಗಿದ್ದಾರೆ ಅವರು. ಊಟ ಮಾಡಿದೆವು. ಮತ್ತು ಅವರು ನೀವು ರೆಸ್ಟ್ ಮಾಡಿ ಹೋಗಿ ನೋಡುವ, ನಾನು ಎಷ್ಟಾಗ್ತದೋ ಅಷ್ಟು ಪ್ರಿಪೇರ್ ಮಾಡ್ತೇನೆ ಅಂತ ಹೇಳಿದರು. ಮತ್ತೆ ಅವರು ಚೌಕಿಗೆ ಬಂದದ್ದು ತಯಾರಾಗಿ, ರೂಮಲ್ಲೇ ತಯಾರಾಗಿ ಬಂದಿದ್ದರು.
ಓಕೆ ಓಕೆ
ಬಂದು ಪ್ರವೇಶ ಆಗಿ ಸ್ವರ ಅವರು ಅರವತ್ತೆಂಟು ಕಳಿದ್ದು ಅಂತ ಹೇಳಿದ್ರು. ಅದು ನಾವು ಹೇಳ್ಕೊ ಹೇಳಬೇಕೋ ಬೇಡವೋ ಗೊತ್ತಿಲ್ಲ ಅದು.
ಹಾಂ ಹಾಂ
ಆ ವಯಸ್ಸಿಗೆ ಅವರ ಸ್ವರದ ಭಾರ ಒಂದು ಸಾರಿ. ಆಮೇಲೆ ಒಂದೂ ಕಾಲು ಗಂಟೆ ಆಯಿತು ಮಂಥರೆ ಮತ್ತು ಕೈಕೆಯ ಸನ್ನಿವೇಶ, ನಮ್ಮಿಬ್ಬರ ಸನ್ನಿವೇಶ ಒಂದು ಕಾಲು ಗಂಟೆ.
ನಿಮ್ಮಿಬ್ಬರದ್ದು. ಓಕೆ, ಫಸ್ಟ್ ನೀವು ಎಕ್ಸ್ಪೆಕ್ಟ್ ಮಾಡಿದ್ದು ಎಷ್ಟು ನಿಮಿಷ ಆಗ್ತಿತ್ತು ಅಂತ? ಒಂದು ಸ್ವಲ್ಪ ಹೊತ್ತಿರ್ಬೋದು.
ನನಗೆ ಒಂದು ಒಂದು ಅರ್ಧ ಮುಕ್ಕಾಲು ಗಂಟೆ ಒಳಗೆ ಮುಗಿದು ಹೋಗ್ತದೇನೋ ಅಂತಿತ್ತು.
ಹಾಂ
ಯಾಕೆಂದರೆ ಅವರು ಹೇಗೆ ಏನು ಮುಗ ಆಗತ್ತೆ.
ಹಾಂ ಹಾಂ
ನಾನು ಅವ್ರಿಗೆ ಅನುಕೂಲವಾಗಿಯೇ ನಡೆದೆ. ಅಂದರೆ ನನ್ನ ಡೈಲಾಗ್ಗಳನ್ನು ಬಿಟ್ಟಾದರೂ ಅವ್ರನ್ನ ಹೇಳಿ ಅವ್ರನ್ನ ಏನಿಗೆ ಅವರಿಗೆ ಬರಬೇಕು ಅವರ ಬಾಯಿಗಳಿಂದ ಬಾಯಿಂದ ಅದನ್ನೆಲ್ಲ ಹೇಳಿಸುವ ಪ್ರಯತ್ನ ಮಾಡಿದೆ ನಾನು.
ಹಾಂ ಕರೆಕ್ಟ್ ಕರೆಕ್ಟ್. ಹಾಂ ಹಾಂ
ಆಯಿತಾ, ಅದು ಅವರಿಗೆ ಬಹಳ ಖುಷಿಯಾಯಿತು.
ಓಕೆ
ಮತ್ತು ಪಾತ್ರ ಮುಗಿಸಿ ನಾನು ಬೇರೆ ಕಡೆ ನನಗೊಂದು ಯಕ್ಷಗಾನ ಇತ್ತು, ನಾನು ಹೋದೆ. ಅವರು ಮರುದಿವಸ ನನಗೆ ಫೋನ್ ಮಾಡಿ, ಅವರು ಮರು ಬೆಳಗಾಗೋದ್ರೊಳಗೆ ಅದು ನೀವು ಹೇಳಿದಾಗೆ ಸಿಕ್ಕಾಪಟ್ಟೆ ವೈರಲ್ ಆಗಿ ಹೋಗಿದೆ ಅದು.
ಹಾಂ ಹಾಂ ಹಾಂ.
ತುಂಬ ಖುಷಿಪಟ್ಟರು ಅವರು.
ಎಲ್ಲಿ ಒಂದು ಶಬ್ದ ಬಿಡದೆ ನನ್ನ ಬಾಯಿ ನೀವು ಹೇಳಿಸ್ಬಿಟ್ರಲ್ಲ ಮಾರ್ರೆ, ಏನು ಆಶ್ಚರ್ಯ ಇದು, ನಿಮ್ಗೆ ಆ ಆಶು ಕವಿತೆ ಹೇಗೆ ಬರ್ತದೆ ನಿಮ್ಮ ಯಕ್ಷಗಾನದವರಿಗೆ ಅಂತ.
ಹಾಂ ಹಾಂ
ಮತ್ತೆ ಒಂದು ಗಂಟೆ ಒಂದು ಗಂಡಸರೊಟ್ಟಿಗೆ ಇದ್ದಾಗ ಆಗಲಿಲ್ಲ ಮಾರ್ರೆ, ನೀವು ಹೆಂಗಸರಾಗಿ ಆ ನಿಮ್ಮ ಆ ಓಡಾಟಗಳು ಆಚೆ ಈಚೆ ಏನದು, ನೀವು ನಾನು ಕಾಲು ಹಿಡಿಯುವುದಿಲ್ಲ, ನಾನು ನಿಮ್ಮ ಕಾಲು ಹಿಡಿಬೇಕಾಗಿತ್ತು ಅಂದರು.
ಹಾಂ ಓ ಹೋ ಹೋ ಹೋ
<laughs> ಮತ್ತೆ ಮಲ್ಲಿಗೆ ಹೂವಿನೊಟ್ಟಿಗೆ ಬಳ್ಳಿಗೆ ಬೆಲೆ ಬಂತು ಹೇಳಿದಾಗೆ ಅಂದರು. ಅದು ನಾನು ನಿಮ್ಮ ನಾನು ಹೇಳ್ಬೇಕು ಅದನ್ನ ಅಂದೆ ನಾನು ನಿಮ್ಮ ಜೊತೆಗೆ.
ಓಕೆ ಓಕೆ ಹಾಂ ಹಾಂ
ಅದು ನನಗೆ ನೋಡಿ, ಒಬ್ಬರು ಸಿನಿಮಾ ಅಂತ ಒಂದು ಹಿರಿಯ ಕಲಾವಿದೆ ಬಂದು ಮಾಡಿದ್ರಿಂದ ಅದು ಎಷ್ಟು ವೈರಲ್ ಆಯಿತು, ಎಷ್ಟು ಪ್ರಚಾರ ಆಯಿತು, ಎಷ್ಟು
ಹೌದು ಹಾಂ ಒಂದು ಎಕ್ಸ್ಟ್ರಾ ಮೈಲೇಜ್ ಅಲ್ವಾ ಈ ಕಲಾವಿದರು, ಸಿನಿಮಾ ಕಲಾವಿದರು ಬಂದರೆ.
ಅನು ಅನುಮಾನವಿಲ್ಲ ಅನುಮಾನವಿಲ್ಲ.
ಹಾಂ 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 ಹೌದು ಹೌದು ಹಾಂ ಹಾಂ
ಅನಂತರ ಆ ಶಿಸ್ತಿನ ಬಗ್ಗೆ ಹೇಳ್ತೇನೆ ಅಂತ ಹೇಳಿದ್ನಲ್ಲ, ಒಂಬತ್ತನೇ ತಾರೀಕಿನ ಕಾರ್ಯಕ್ರಮಕ್ಕೆ, ನವೆಂಬರ್ ಒಂಬತ್ತರ ಕಾರ್ಯಕ್ರಮ, ರಮೇಶ್ ಅವರದ್ದು ಒಂದು ವೇಷ ಮಾಡಿಸೋದು ಅಂತ ಆಯಿತು.
ರಮೇಶ್ ಅರವಿಂದ್.
ರಮೇಶ್ ಅರವಿಂದ್ ಅವರದ್ದು ಸಿನಿಮಾ ನಟರು.
ಓಕೆ
ಅವ್ರ ಮನೆಗೆ ಹೋಗಿ ನಾನು ಒಂದು ನಮ್ಮ ಪರಿಚಯದವ್ರ ಮೂಲಕ ಅವ್ರ ಮನೆಗೆ ಹೋದವ್ರಿಗೆ ತುಂಬ ಬೇಕಾದವರು, ನಮ್ಮ ಹತ್ರದವರು.
ಹ್ಞೂ ಓಕೆ
ಆಯಿತು ಬರ್ತೇನೆ ಅಂತ ಹೇಳಿದ್ರು. ಮತ್ತೆ ಚೀಫ್ ಗೆಸ್ಟಾಗಿ ಬರೋದಾದ್ರು ಓಕೆ ಅಂದ್ಬಿಡ್ತೇನೆ, ವೇಷ ಮಾಡಿದವ್ರು ಮಾತ್ರ ಅಯ್ಯೋ ಯಕ್ಷಗಾನ ವೇಷ ಅಷ್ಟು ಸುಲಭಕ್ಕಿಲ್ಲ.
ಹಾಂ
ನಮ್ಮ Umashree ನಮ್ಮ Umashree ರಂಗ ಕಲಾವಿದೆ, ಅವ್ರಿಗೆ ಅದ್ರ ಅನುಭವ ಇದೆ, ನಮಗದಿಲ್ಲ ಅಂತ ಹೇಳಿದರು ಅವರು.
ಹಾಂ ಹಾಂ ಓಕೆ
ಮತ್ತು ಇಲ್ಲ ನಿಮಗೆ ಟ್ರಯಲ್ ಕೊಡುವ ಹಾಗೆ ಅಂತ ಹೇಳಿದ್ರು. ನೋ, ನನಗೆ ಕಾನ್ಫಿಡೆನ್ಸ್ ಬಂದರೆ ಮಾಡ್ತೇನೆ, ಇಲ್ಲ ಅಂದರೆ ನಾನು ನಿಮ್ಮ ಕಾರ್ಯಕ್ರಮಕ್ಕೆ ಬರ್ತೇನೆ, ವೇಷ ಮಾಡಲಿಕ್ಕೆ ಆಗ್ತದೆ ಇಲ್ಲೋ.
ಹಾಂ
ಮತ್ತು ಅವರಿಗೆ ಮೀಸೆ ಕೃಷ್ಣನ್ನೇ ಮಾಡ್ತೇನೆ ಅಂತ ಅವರಿಗೆ ಮೀಸೆ ತೆಗಿಬೇಕು, ಅವ್ರದ್ದು ಬೇರೆ ಬೇರೆ ಏನೇನೋ ಇದು ಉಂಟು, ಕಮಿಟ್ಮೆಂಟ್ಗಳುಂಟು, ಮೀಸೆ ತೆಗಿಲಿಕ್ಕೆ ಇಲ್ಲ, ಈಗೆಲ್ಲ ಸಮಸ್ಯೆಗಳಿತ್ತು.
ಹೋ ಹೋ ಹೌದು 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 ಕರೆಕ್ಟ್
ಆದರೂ ಮಾಡ್ತೇನೆ ಅಂತ ಹೇಳಿದರು. ಮಾಡು ಹೀಗೆ ಇಂಥ ದಿವಸ ಬರ್ತೇನೆ ಅಂತ ಹೇಳಿದರು.
ಓಕೆ
ಹನ್ನೊಂದು ಗಂಟೆಗೆ ಇಂಥಲ್ಲಿಗೆ ಬರ್ತೇನೆ ಅಂತ ಹೇಳಿದರು. ಹನ್ನೊಂದು ಗಂಟೆಗೆ ಅಲ್ಲಿದ್ದಾರೆ ಅವರು.
ಹೌದಾ?
ಹಾಂ, ನಾನು ಇಂಥಲ್ಲಿ ಬಂದಿದ್ದೇನೆ ಸರ್, ಎಲ್ಲಿ ನಾನು ಲೊಕೇಶನ್ ಕಳಿಸಿದ್ದೆ ಅವರಿಗೆ, ನಾನು ಇಲ್ಲಿ ಇದ್ದೇನೆ ಸರ್ ಬನ್ನಿ ಅಂತ, ಬರ್ ಎಲ್ಲಿ ಬರಬೇಕು ಅಂತ ಹೇಳಿದ್ರೆ ನಾನು ಹೋಗಿ ಕರ್ಕೊಂಬಂದೆ.
ಹಾಂ
ಹನ್ನೊಂದು ಐದಕ್ಕೆ ಬಂದು ಕೂತಿದ್ದಾರೆ. ಒಂದು ನೀರು ಅವರೇ ತರ್ಕೊ ತರ್ಕೊಳ್ತಾರೆ, ನೀರು ಕೊಡೋದು, ಎಸ್ ಓಕೆ ನಿಮ್ಮ ಕಾನ್ಸೆಪ್ಟ್ ಹೇಳಿ ಅಂತ.
ಹಾಂ
ಆಯಿತಾ, ಒಂದು ಗಂಟೆವರೆಗೆ ಇರ್ತೇನೆ ಅಂತ ಹೇಳಿದರು.
ಹಾಂ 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 ಹ್ಞೂ
ಹನ್ನೆರಡು ಐವತ್ತೈದರವರೆಗೂ ಅದೇ ವಿಷಯ, ಏನು ಏನು ಮಾಡೋದು, ಪದ್ಯ ಹೇಗೆ, ಈ ವಿಷಯ ಎಂಥದ್ದು, ಕತೆ ಎಂಥದ್ದು.
ಹಾಂ
ಆಯಿತು, ಹನ್ನೊಂದು ಹನ್ನೆರಡು ಐವತ್ತೈದರ ಕೂಡ ಆಯ್ತು ಸರ್ ನಾನು ಹೊರಡ್ತೇನೆ. ಅಂದರೆ ಈ ಟೈಮ್ ಇದು ಅಂದರೆ ಎರಡು ಗಂಟೆಯನ್ನು ಯಕ್ಷಗಾನಕ್ಕೆ ಅಂತ ಅವ್ರು ಏನು ಕೊಟ್ಟಿದ್ದಾರೆ, ಆ ಎರಡು ಗಂಟೆ ಒಂದು ಗಂಟೆ ಐವತ್ತು ನಿಮಿಷವನ್ನು ಅವರು
ಹೌದು ಹಾಂ ಹಾಂ ಕರೆಕ್ಟ್ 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 ಹೌದು
ಅದಕ್ಕೆ ಬಳಸ್ಕೊಂಡಿದ್ದಾರೆ. ಅಂದರೆ ಅಷ್ಟು ಹೊತ್ತು ಅವ್ರಿಗೆ ಬೇರೆ ಏನೂ ಇರುವುದಿಲ್ಲ ಅಂತ. ಯುವಾಶಿವರಾದರೂ ಹಾಗೆ, ಅವ್ರಿಗೆ ಏನು ಆ ಕಾರ್ಯಕ್ರಮ ಮುಗಿಯುವಲ್ಲವರೆಗೆ ಅದರಲ್ಲೇ ಇದ್ದಾರೆ ಅವರು, ಅದರಿಂದ ಆಚೆ ಬರುವುದೇ ಇಲ್ಲ.
ಹಾಂ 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 ಓಕೆ ಓಕೆ ಹಾಂ
ಒಬ್ಬ ಕಲಾವಿದನಿಗೆ ಹಾಗೆ. ನಾನು ಅದನ್ನೆಲ್ಲ ಅಂದ್ರೆ ನೋಡಿ, ನಾವು ಪ್ರತಿ ಒಂದರಿಂದ ಪ್ರತಿಯೊಬ್ಬರಿಂದ ಕಲಿಯುವುದಿರ್ತದೆ ಅನ್ನೋದಕ್ಕೆ ಸಾಕ್ಷಿಗಳು. ನಾವು ಹಾಗೆ ಇರುವುದಿಲ್ಲ ನೋಡಿ.
ಹಾಂ ಹಾಂ
ಅವರು ಆ ಒಂದು ಆ ನಿಮಿಷಗಳನ್ನು ಒಂದು ನಿಮಿಷ ನನಗೆ ನಿಮ್ಮ ಪೂರ್ಣ ಹೆಸರೇನು ಅಂತ ಕೇಳಲಿಕ್ಕೆ ಆಗಲ್ಲ ಇವತ್ತಿಗೆ ಅವ್ರ ಹತ್ರ. ಅಂದರೆ ಅಷ್ಟು ಆ ವಿಷಯ ಬಿಟ್ಟು ಮತ್ತು ಬೇರೆ ವಿಷಯಗಳಿಲ್ಲ ಅಷ್ಟು.
ಹಾಂ ಬೇರೆ ವಿಷಯಗಳಿಲ್ಲ. ಅವತ್ತು ರಾತ್ರಿ ಅವ್ರ ವೇಷ ಮುಗ್ದಾದ್ಮೇಲೂ ಬಂದು ಕೂತ್ಕೊಂಡು ಪೂರ್ತಿ ಆಟ ನೋಡಿದಾರಂತಲ್ಲ ಅವರು. ಹಾಂ
ಹೌದು, ಅವರು ವೇಷ ಮುಗಿದು ಕೂಡಲೇ ಅವರು ಮೇಕಪ್ ತೆಗೆದು ಮತ್ತೆ ವಾಪಸ್ ಎದುರಿಗೆ ಬಂದು ಕೂತು ಆಟ ನೋಡಿದ್ದಾರೆ ಅವರು.
ಹಾಂ ಎಂಥ ಶಿಸ್ತಿರ್ಬೇಕಲ್ಲ.
ಮತ್ತು ಅದು ಆಸಕ್ತಿ, ಅದರಲ್ಲಿ ಏನುಂಟು, ಅದು ಇದರಲ್ಲಿ ಏನುಂಟು, ಇವ್ರು ಹೇಗೆ ಮಾಡ್ತಾರೆ ಅಂದರೆ ಅಷ್ಟು ಕುತೂಹಲ ಅವರಿಗೆ.
ಹಾಂ ಹೌದು, ನಾವು ಒಂದು ಯಾವುದೋ ಒಂದು ಇದನ್ನ ಇದಕ್ಕೆ ಬಂದಾಗ ಅದಕ್ಕೆ ಸರಿಯಾದ ಸಮಯ ಕೊಡಬೇಕು ಅನ್ನೋದನ್ನ ಅವ್ರನ್ನ ನೋಡಿ ಕಲಿಬೇಕು. ಇಲ್ಲ ಅಂತ ಹೇಳಿದ್ರೆ ಅರ್ಧಕ್ಕೆ ಎದ್ದು ಹೋಗೋದು, ಬೇರೆ ಡಿಸ್ಟ್ರಾಕ್ಟ್ ಆಗೋದು, ಈ ಥರ ಎಲ್ಲ ಮಾಡ್ತಾರೆ, ಮೊಬೈಲ್ ನೋಡೋದು.
ಅನುಮಾನ ಅದ್ರ ಜೊತೆಗೆ ಅದು ಅಲ್ಲಿ ಎನ್ನುವಲ್ ಆಗೋದು ಅಂದರೆ ಈ ರಂಗ ಹಾಂ ಇನ್ನೂ ಅಲ್ಲಿ ಹೇಗೆ ನೋಡಿ ರಂಗಾಕ್ರಮಣ ನಮ್ಮ ಯಕ್ಷಗಾನದಲ್ಲಿ ಕೆಲವೊಂದು ಅದ್ಭುತವಾದಂಥ ಇದುಂಟು, ವಿಷಯಗಳುಂಟು ಇವರೇ.
ಹಾಂ, ಇನ್ವಾಲ್ವ್ ಆಗಬೇಕು. ಎಸ್ ಎಸ್ ಹಾಂ,
ಅದ್ರ ಬಗ್ಗೆ ನಾನು ನಿಮಗೆ ಹೇಳ್ತೇ ಬೇಕಿದ್ರೆ ನಿಮಗೆ ನೋಡಿ, ಒಂದು ಪದ್ಯ ಶುರುವಾದ ಕೂಡಲೇ ಇವ ಈಚೆಗೆ ಹೋಗ್ತಾನೆ, ಅವ ಈಚೆಗೆ ಬರ್ತಾನೆ, ಹೌದಾ?
ಎಸ್ ಎಸ್ ಹೇಳಿ ಸರ್, ಅದನ್ನು ಹೇಳಿ. ಹಾಂ ಹಾಂ
ಈ ಪದ್ಯ ಏನು ಈ ಅಭಿನಯಿಸುವವ ಬಲಗಡೆಗೆ ಬರ್ತಾನೆ, ಮತ್ತೊಬ್ಬ ಈಚೆಗೆ ಬರ್ತಾನೆ ಎದುರು ಪಾತ್ರಧಾರಿ.
ಹಾಂ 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 ಎಸ್
ಅದು ನಿಮಗೆ ಗೊತ್ತಿಲ್ಲದೆ ಆಗೋಗ್ತದೆ. ನೀವು ನೋಡ್ತಾ ಇದ್ದವರಿಗೆ ಅವ್ರು ಆಚೆ ಈಚೆಗೆ ಹೋದ್ರು ಅಂತ ಹೇಳೋದು ಗೊತ್ತೇ ಆಗೋದಿಲ್ಲ, ಹೌದಾ?
ಕರೆಕ್ಟ್ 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 ಹಾಂ,
ಈ ನಾಟಕದಲ್ಲೇ ಆಗಲಿ ಮತ್ತೆ ಯಾವುದ್ರಲ್ಲಿ ಒಂದು ಡೈಲಾಗ್ ಹೇಳ್ತಾ ಹೇಳ್ತಾ ಆಚೆ ಈಚೆಗೆ ಹೋಗ್ತಾರೆ ಅಥವಾ ಏನು ಮಾಡ್ತಾರೆ, ಇದು ಆ ಪದ್ಯದ ಒಂದು ಆವರಣದಲ್ಲಿ ಅದು ಮುಗಿದು ಹೋಗಿರ್ತದೆ, ಆಯಿತಾ?
ಹೌದು, ಮುಗಿದೋಗಿರುತ್ತೆ. ಹಾಂ
ಅದಕ್ಕೆ ಏನೇನು ನಿಯಮಗಳುಂಟು ಅದರಲ್ಲಿ ಅದು ಅದ್ಭುತವಾದದ್ದು ಯಕ್ಷಗಾನದ ಕೆಲವೆಲ್ಲ, ಆಯಿತಾ? ನಾನೀಗ ಭರತನಾಟ್ಯದ ಹೆಜ್ಜೆಗಳನ್ನು ನೋಡಿದ್ದೇನೆ, ಯಕ್ಷಗಾನದ ಹೆಜ್ಜೆಗಳು ಏನು ಆ ತಾತ ಐತೆ ಕೆಲವು ಸುಮಾರೆಲ್ಲ ಸಿಮಿಲಿಯರ್ ಹೆಜ್ಜೆಗಳುಂಟು ಅದರಲ್ಲಿ.
ಹಾಂ
ಆದರೆ ಇದು ಲೀಲಾಜಾಲವಾಗಿ ಹೋಗ್ತದೆ, ಗೊತ್ತೇ ಆಗುವುದಿಲ್ಲ. ಒಂದು ತಾಳದಿಂದ ಒಂದು ತಾಳಕ್ಕೆ ಜಾರ್ಕೊಳ್ಳುವುದು ಅದ್ಭುತವಾದ ವಿಷಯಗಳಿದೆ.
ಹೌದು, ಹ್ಞೂ, ಹೌದಲ್ವಾ? ಹಾಂ ಹಾಂ ಹಾಂ
ಅದೊಂದು ಅದ್ಭುತ, ಅದು ಪ್ರಪಂಚದಲ್ಲಿ ಒಂದು ಅದ್ಭುತ ರಂಗ ಕಲೆ ಅದು ಅಂತ ಹೇಳೋದಕ್ಕೆ ಅನುಮಾನವೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಮಗೆ ಭಾಗ್ಯ ಸಂಬೋಡ್ರ ಜೊತೆಯಲ್ಲಿ ನಾನು ತುಂಬ ಕಲೆಗಳನ್ನು ನೋಡಿದ್ದೇನೆ.
ಹ್ಞೂ ಹ್ಞೂ
ಡೆಲ್ಲಿಯಲ್ಲಿ ಇದರಲ್ಲೆಲ್ಲ ಐವತ್ತು ಅರವತ್ತನೇ ಸ್ವಾತಂತ್ರ್ಯೋತ್ಸವದಲ್ಲಿ ಅಮೇರಿಕಾದಲ್ಲಿ ಬೇರೆ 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 ನಮ್ಮ ಇಂಡಿಯಾದ ಕಲೆಗಳು, ಇನ್ಕ್ರೆಡಿಬಲ್ ಇಂಡಿಯಾ ಅಂತ ಕಾರ್ಯಕ್ರಮ, ಆರು ಶಾಸ್ತ್ರೀಯ ಮತ್ತು ಉಳಿದಂತೆ ಎಲ್ಲ ಜಾನಪದ ಈ ಫೋಕ್ ಡ್ಯಾನ್ಸ್ಗಳು ಅದರದ್ದೆಲ್ಲ ಕಾಂಬಿನೇಷನ್ಗಳು ಅದೆಲ್ಲ ಕಂಡಾವಾಗ ನಮ್ಮ ಯಕ್ಷಗಾನದ ಒಂದು ವಿಚಿತ್ರವಾದ ಒಂದು ವಿಶಿಷ್ಟವಾದ ಒಂದು ರಂಗ.
ಹ್ಞೂ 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 ಓಕೆ. ಹಾಂ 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 ನಿಜ ನಿಜ ನಿಜ. ಈಗ ಹೆಜ್ಜೆಗಳು ಇದನ್ನೆಲ್ಲ ನೀವು ಹಾಕಿರ್ತೀರ, ಆದರೆ ಇನ್ನೂ ನೀವು ಕಲಿದೇ ಇರುವಂಥ ಹೆಜ್ಜೆಗಳು ಆ ಥರದ್ದು ಏನಾದರೂ ಯೂಸ್ ಮಾಡದೇ ಇರುವಂಥ ಈ ಥರನೂ ಮಾಡ್ಬೋದಿತ್ತು, ಆ ಥರ ಯೋಚನೆಗಳು ಇರುತ್ತಾ ಸರ್? ಅಂದರೆ ಆ ಥರದ್ದು ಏನಾದರೂ ಇದೆಯಾ ಯಕ್ಷಗಾನ?
ಕಂಡು ಖಂಡಿತ ಖಂಡಿತ ಉಂಟು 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 ಉಂಟು.
ಹಾಂ ಹಾಂ ಓಕೆ.
ನಮ್ಮ ನಮ್ಮಲ್ಲಿ ನಮ್ಮ ಯಕ್ಷಗಾನದಲ್ಲಿ ಎಷ್ಟು ಹೆಜ್ಜೆಗಳು ಈಗ ಉಪಯೋಗ ಮಾಡುವುದಿಲ್ಲ. ಈಗ ಈ ಒಡ್ಡೋಲಗ ಅಂತ ಹೋಗ್ಬಿಡ್ತಲ್ಲ, ಈಗ ಒಡ್ಡೋಲಗಿಲ್ಲ, ಪಾಂಡವರು ಒಡ್ಡೋಲಗ ಅದು ಈಗ ಇಲ್ಲಲ್ಲ, ಎಲ್ಲೋ ಈ ಹವ್ಯಾಸಿಗಳ ಅಥವಾ ಇದು ಅದನ್ನು ಪ್ರಯೋಗಕ್ಕಾಗಿ ಅಷ್ಟೇ ಇದೆ ಬಿಟ್ಟು ಅದು ಪ್ರದರ್ಶನಕ್ಕಾಗಿ ಇಲ್ಲಲ್ಲ ಅದು, ಆಯಿತಾ?
ಹಾಂ ಹಾಂ ಓಕೆ. ಓ
ಅದರಲ್ಲಿ ಎಷ್ಟು ಜಾರುಗುಪ್ಪೆ ಹೆಜ್ಜೆಗಳು, ಎಷ್ಟು ಹೆಜ್ಜೆಗಳುಂಟು, ಅದ್ರ ಜೊತೆಗೆ ಅದನ್ನು ಬಳಸ್ಕೊಂಡು ಬೇರೆ ಬೇರೆ ಎಷ್ಟು ಮಾಡ್ಬೋದು, ಬೇಕಷ್ಟು ಬೇಕಷ್ಟು.
ಹ್ಞೂ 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 ಓಕೆ ಓಕೆ. ಹಾಂ ಹಾಂ ಅದಾದಮೇಲೆ Umashree ಅವ್ರು ನಿಮ್ಮನ್ನು ಮತ್ತೆ ಕಾಂಟ್ಯಾಕ್ಟ್ ಮಾಡಿದ್ರಾ?
ಮತ್ತು ಫೋನಲ್ಲಿ ಒಂದೆರಡು ಸರಿ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಒಂದು ತಾಳ ಮೊದಲಿಗೆ ಅರ್ಥ ಹೇಳಿದರು ಅವರು.
ಹಾಂ ಓಕೆ ಓಕೆ
ಅಲ್ಲಿ ಕಲಾಕ್ಷೇತ್ರದಲ್ಲಿ ಅವರು ತಾಳ ಮೊದಲಿಗೆ ಇದೇ ಮಂಥರೆ ಇದೇ ಮಂಥರೆ ತಾಳ ಮೊದಲಿಗೆ ಹೇಳಿದರು.
ಹಾಂ ಹಾಂ
ಕಡೆಗೆ ಅವರು ಹೇಳಿದರು, ನಾನು ಅದು ಹೇಳಿದೆ, ಅಲ್ಲಿ ಪ್ರತಿಭಾ ಪ್ರದರ್ಶನಕ್ಕಿಂತ ಪಾಂಡಿತ್ಯ ಪ್ರದರ್ಶನ ತಾಳ್ಮದ್ಲೆ ಅಂತ ಹೇಳುವುದು.
ಹೌದು ಹೌದು,
ಇಲ್ಲಿ ನೋಡಿ ಈ ರಂಗದಲ್ಲಿ ಆದರೆ ಎಕ್ಸ್ ಹೌದು ಅಲ್ವಾ, ಎಲ್ಲದೂ ಇರ್ತದೆ.
ಎರಡು.
ಅಲ್ಲಿ ಪಾಂಡಿತ್ಯ ಅದು ಅಲ್ವಾ, ಹಾಗಾಗಿ ಅವರು ಹಾಗೆ ಹೇಳಿದ್ರು, ಅಯ್ಯೋ ಅದಕ್ಕೆಲ್ಲ ತುಂಬ ಓದ್ಕೊಳ್ಳಿರ್ಬೇಕಾಗ್ತದೆ, ನಾನು ನಾನು ಅದಾದ ನಿಮ್ಮ ಹತ್ರ ಹೇಳ್ದಷ್ಟೇ ಹೇಳಿದೆ ನಾನು, ನನಗೇನು ಅಂತ ಹೇಳಿದ್ರು ಅವ್ರು.
ಹ್ಞೂ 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 ಹಾಂ ಹಾಂ
ಹಾಗೆ ನನಗೆ ಫೋನ್ ಮಾಡಿದರು.
ಹಾಂ ಹಾಂ ಓಕೆ ಓಕೆ ಬಟ್ ಟೋಟಲಿ ಅವರಿಗೂ ಒಂದು ತುಂಬ ಖುಷಿ ಆಯಿತು, ಯಕ್ಷಗಾನಕ್ಕೊಂದು ಹೊಸ ಮೈಲೇಜ್ ಸಿಕ್ತು. ರಾತ್ರೋರಾತ್ರಿ ತುಂಬ ಜನ ಏನಿದು Umashree ಅವ್ರು ಬಂದು ಯಕ್ಷಗಾನದ ವೇಷ ಮಾಡಿದ್ರು.
ಹೌದು, ಅವ್ರು ಹೇಳಿದ್ರು, ನಾ ನಾನೊಂದು ಹತ್ತು ವರ್ಷ ಹಿಂದೆ ಬರಬೇಕಾಗಿತ್ತು ರೀ, ನಮ್ಮ ಅವ್ರು ಯಾವುದೋ ಒಂದು ಪಾತ್ರ ಹೇಳಿದ್ರು, ಆ ಪಾತ್ರ ಟೈಮಿಗೆ ನಾನು ಯಕ್ಷಗಾನದ ವೇಷ ಮಾಡಬೇಕಾಗಿತ್ತು, ಬೇಡ ನಮ್ಮ ಪುಟ್ಟನನ್ ಪುಟ್ಟಮಲ್ಲಿಯ ಪುಟ್ಟನಂಜಿ ಅವ್ರದ್ದು ಯಾವುದೋ ಒಂದು ವೇಷ, ಆ ಟೈಮಿಗಾದರೂ ನಾನು ಯಕ್ಷಗಾನದ ವೇಷ ಮಾಡಿಬಿಡಬೇಕಾಗಿತ್ತು, ಈಗ ನನಗೆ ಒಂದು ಗಂಟೆಯಲ್ಲಿ ಬಗ್ಗಿ ನಿಲ್ಲುವುದು ಇದೆಲ್ಲ ಕಷ್ಟ ಆಯಿತು ಅಂತ ಹೇಳಿದರು.
ಹಾಂ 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 ಹೌದು. ಓಕೆ ಓಕೆ ಸೊ ಈಗ ಮುಂದೆ ಯಕ್ಷಗಾನ ವಿಭಾಗದಲ್ಲಿ ಈಗ ನೀವೇ ಹೇಳಿದ್ರಿ ನಾವು ಇನ್ನೊಂದು ಸ್ವಲ್ಪ ವರ್ಷದಲ್ಲಿ ನಾವು ಕೂಡ ರಿಟೈರ್ಮೆಂಟಿಗೆ ಬರ್ತೀವಿ ಅಂತ. ಸೊ ಏನಾದರೂ ಯೋಚನೆ ಯೋಜನೆಗಳನ್ನು ಹಾಕ್ಕೊಂಡಿದ್ದೀರಾ ಸರ್ ಅಂದರೆ?
ಯೋಜನೆ ಯೋಚನೆ ಅಂತ ಹೇಳಿದರೆ ನನಗೆ ತುಂಬ ದಿವಸದಿಂದ ಇತ್ತು.
ಹ್ಞೂ
ಒಂದೆರಡು ಕಡೆ ನಾನು ಒಂದು ಶಿಬಿರ ಅಂತೆಲ್ಲ ಮಾಡಿದ್ದೆ, ಅದಷ್ಟು ಯಶಸ್ವಿ ಆಗಲಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಬೇರೆ ಬೇರೆ ಕಾರಣ ಬಿಡಿ, ಹಾಗೆ ಮಾಡಬೇಕಿದ್ರೆ ಅದಕ್ಕೆ ಸಂಪನ್ಮೂಲಗಳು ಬೇಕಲ್ಲ ಬೇರೆ ಬೇರೆ ರೀತಿಯಲ್ಲಿ. ನಮಗೆ ನಾವು ವೃತ್ತಿ ಮಾಡದೆ ನಮಗೆ ಇದಿಲ್ಲ, ಅನಿವಾರ್ಯ.
ಆಗಲ್ಲ. ಹಾಂ
ಹಾಗಾಗಿ ನನಗೆ ಕೇಂದ್ರ ಅಂದರೆ ಕಲಿಕಾ ಕೇಂದ್ರ ಮಾಡಬೇಕು ಅಥವಾ ಆಸಕ್ತಿ ಇದ್ದವರಿಗೆ ಕಲಿಸಬೇಕು ಅಂತ ತುಂಬ ಆಸೆ ಇದೆ, ಆಯಿತಾ.
ಓಕೆ.
ಅದಕ್ಕೆ ಟೈಮ್ ಆಗ್ತಾ ಇಲ್ಲ ಸರ್. ಏನಂದರೆ ನಾನಿನ್ನು ವೃತ್ತಿಯಿಂದ ನಿವೃತ್ತಿ ಆಗಲಿಲ್ಲ, ಇನ್ನೊಂದೆರಡು ವರ್ಷ ವೃತ್ತಿಗೆ ಹೋಗಬೇಕು ಅಂತಿದೆ, ನೋಡಬೇಕು, ಗೊತ್ತಿಲ್ಲ, ಆರೋಗ್ಯ ಇದೆಲ್ಲ ನೋಡಬೇಕು.
ಹಾಂ ಹಾಂ ಹೌದು. ಹಾಂ
ಒಂದು ವೃತ್ತಿಯಲ್ಲಿರುವಾಗ ಬಿಟ್ಟು ಬರೋದಕ್ಕಾಗೋದು ಒಂದು ಸಂಪಾದನೆ, ಆಯಿತಾ.
ಹಾಂ
ನಾನು ಇದನ್ನೇ ನಂಬಿ ಬದುಕೋದು, ಯಕ್ಷಗಾನವನ್ನೇ ನಂಬಿ ಬದುಕುವುದಾದ್ದರಿಂದ ಒಂದು ಸಂಪಾದನೆ ದೃಷ್ಟಿಯಿಂದ ಹೋಗಲೇಬೇಕಾಗಿದೆ.
ಹ್ಞೂ ಹ್ಞೂ
ಹಾಗೆ ಹೋಗುವಾಗ ಅದು ಕಮಿಟ್ಮೆಂಟ್ ಅಲ್ವಾ. ಈಗ ನಾವಿಲ್ಲಿ ಕಲಿಸುವವರಿಗೆ ನಾವು ಇಂಥ ದಿವಸ ಇಷ್ಟೊತ್ತಿಗೆ ಹಿಂಗೆ ಅಂತ ಹೇಳಿದ್ರೆ ಪಾಪ ಅವ್ರು ನಮ್ಮನ್ನು ಕಾಯ್ತಾರೆ, ಬರ್ತಾರೆ, ಇದು ಮಾಡ್ತಾರೆ. ನಾವು ಅಷ್ಟೊತ್ತಿಗೆ ಅಲ್ಲಿ ಮುಟ್ಕೊಳ್ಳಿಕ್ಕೆ ಆಗೋದಿಲ್ಲ.
ಹ್ಞೂ
ಯಾಕೆಂದರೆ ಕ್ಯಾಂಪ್ಗಳು ತೀರ್ಥಹಳ್ಳಿ ಇರ್ಬೋದು, ಮಂಗಳೂರು ಇರ್ಬೋದು, ಸಿರ್ಸಿ ಇರ್ಬೋದು.
ಹೌದು ಹೌದು ಹೌದು.
ನಾವು ಹಾಗಾಗಿ ನೋಡಬೇಕೀಗ ರಿಟೈರ್ಡ್ ಆಗ್ತೇನೆ ಅಂತ ಹೇಳಿದ್ರೆ ನನ್ನ ಮುಂದಿನ ಯೋಜನೆ ಅದೇ.
ಅದೇ.
ಹೌದು, ಆಸಕ್ತಿ ಇದ್ದವರಿಗೆ ಪ್ರತಿಫಲಾಪೇಕ್ಷೆ ಇಲ್ಲದೆ ಕಲಿಸ್ತೇನೆ ಖಂಡಿತ.
ಹಾಂ ಹಾಂ. ಈ ಎಲ್ಲ ಹೇಳೋದು ಯಕ್ಷಗಾನಕ್ಕೆ ಇನ್ನು ಜಾಸ್ತಿ ವರ್ಷಗಳು ಉಳಿವಿರೋದಿಲ್ಲ, ಜನ ತುಂಬ ಇದಾಗ್ತಾರೆ. ನನ್ನ ಪ್ರಕಾರ ಅದು ಸುಳ್ಳು. ಈಗ ನಾವು ಸಿಟಿಲೇ ನಾವು ನೋಡ್ತೀವಿ, ಬೆಂಗಳೂರಂಥ ರಾಜಧಾನಿಯಲ್ಲಿ ಎಷ್ಟೋ ಜನ ಒಂದು ಆಟ ಇದೆ ಅಂದ್ರೆ ಸೇರ್ತಾರೆ. ಸೊ ಹಾಗೆ ಯಕ್ಷಗಾನದ ವೇಷ ಮಾಡುವವರ ಸಂಖ್ಯೆನೂ ಏನು ಕಡಿಮೆ ಆಗೋದಿಲ್ಲ ಅಂತ ನನಗೆ ಅನ್ಸುತ್ತೆ ಸರ್. ಅಂದರೆ ಈ ಭಾಗದಲ್ಲಿ ತುಂಬ ಜನರಿಗೆ ಅದರ ಆಸಕ್ತಿ ಇದೆ. ಬಹುಶಃ ನಿಮ್ಮ ಥರ ಒಬ್ರು ಗುರುಗಳು ಬೇಕು ಅವ್ರಿಗಷ್ಟೇ ಅಲ್ವಾ? ಇದಕ್ಕೇನಂತೀರಿ?
ನೀವು ಹೇಳಿದ ಸರಿ, ಈ ಆಸಕ್ತಿ ಹೋಗುವುದಿಲ್ಲ ಬಿಡಿ, ಅದು ಮುಂದುವರಿತದೆ, ಬೇರೆ ಯಾವುದೋ ಒಂದು ರೀತಿಯಲ್ಲಿ ಮುಂದುವರಿತಾ ಹೋಗ್ತದೆ.
ಹ್ಞೂ
ನಾವು ಒಂದು ಐದು ಟೈಮಿಗೆ ಇನ್ನೆಲ್ಲ ಕಷ್ಟ ಕಷ್ಟ, ಇನ್ನು ಟೆಂಟ್ ಮೇಲೆ ನಡೆಯುವುದಿಲ್ಲ ನಡೆಯುವುದಿಲ್ಲ ಅಂತಲೇ ಹತ್ತು ವರ್ಷ ಆಯಿತು ನಡೀತಾ ಇದೆ, ಬರ್ತಾ ಇದೆ, ಇನ್ನೂ ಒಂದು ಹತ್ತು ಹತ್ತು ವರ್ಷ ಹೋಗುತ್ತದೆ.
ಹೌದು ಹೌದು, ಕರೆಕ್ಟ್.
ವ್ಯವಸ್ಥೆಗಳು ಬೇರೆ ಬೇರೆ ರೀತಿಯಲ್ಲಿ ಕಷ್ಟ ಆಗಿರ್ಬೋದು. ಯಾಕೆಂದರೆ ನಮ್ಮ ಟೆಂಟಿಗೆ ಕೆಲಸಗಾರ ಸಿಗುವುದಿಲ್ಲ, ಆ ವ್ಯವಸ್ಥೆಯನ್ನು ಮಾಡ್ಕೊಳ್ಳೋದು ಕಷ್ಟ ಆಗಿದೆ, ಮತ್ತು ಆ ಖರ್ಚುಗಳನ್ನು ಭರಿಸೋದು ಕಷ್ಟ.
ಹ್ಞೂ ಹ್ಞೂ ಕರೆಕ್ಟ್.
ಏನೋ ನಮ್ಮ ಯಜಮಾನರುಗಳು ಅವರ ಗಟ್ಟಿತನದಲ್ಲಿ ನಡೆಸಬೇಕು, ಅದನ್ನು ಭಾಳ ಕಷ್ಟ ಇದೆ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಆಮೇಲೆ ಯುವಕರು ಬರ್ತಾರೆ, ಒಂದು ಏನು ಇದು ಗೊತ್ತುಂಟಾ ಇವರೇ, ನೀವು ಹೇಳಿದಾಗೆ ಈ ಒಂದು ಕೇಂದ್ರದ ರೀತಿಯಲ್ಲಿ ಅಥವಾ ಒಂದು ಯಾವುದೋ ಒಂದು ಗುರುವಿನಿಂದ ಸಂಪೂರ್ಣವಾಗಿ ಅದನ್ನು ಕಲಿತು ಬರಬೇಕು ಅಂತ.
ಹ್ಞೂ ಹೌದು,
ಯಾಕಂದರೆ ಏನಾಗಿದೆ ಈಗ ಯೂಟ್ಯೂಬ್ ನೋಡ್ತಾರೆ, ಒಂದು ವೇಷಕ್ಕೆ ತಯಾರು ಮಾಡ್ಕೊಳ್ತಾರೆ, ಒಂದು ವೇಷ ಮಾಡ್ತಾರೆ, ಜನರು ಹಾಗೆ ಮಾಡ್ತಾರೆ, ಅವ್ರದ್ದಾದ ಒಂದು ಸರ್ಕಲ್ಲು, ಅವ್ರಿಗೆ ಅಭಿಮಾನಿ ಸಂಘ ತಯಾರಾಗ್ಬಿಡ್ತದೆ, ಚಪ್ಪಾಳೆ ಹಾಕುವವರು ಮಕ್ಕಳ ವೇಷ ಮಾಡ್ತಾರೆ, ಮಾಡಿಸ್ತಾರೆ. ಓಕೆ, ಮಕ್ಕಳು ಚೆನ್ನಾಗಿ ಮಾಡ್ತಾರೆ, ಅವರ ಆ ವಯಸ್ಸಿಗೆ ಅದು ನಾವು ಪ್ರೋತ್ಸಾಹ ಮಾಡುವೆಲ್ಲ ಹೌದು. ಮಕ್ಕಳು ವೇಷ ಮಾಡ್ತಾರಾ, ಎದುರಿಗೆ ಒಂದಿಷ್ಟು ಜನ ಅವ್ರು ಜನ ಕೂತ್ಕೊಳ್ತಾರೆ, ಪ್ರತಿಯೊಂದು ಖುಷಿ ಚಪ್ಪಾಳೆ ಹಾಕಿದ್ರೆ ಅವ್ರ ವೇಷ ಮುಗಿದು ಕೂಡ ಬಣ್ಣ ಹೊಸ್ಕೊಂಡು ಮನೆ ಕರ್ಕೊಂಡು ಹೋದ್ರು.
ಮನೆಗೆ ಕರ್ಕೊಂಡು ಹೋಗ್ತಾರೆ. ಇದು ತಪ್ಪು.
ಒಂದು ಇದರಿಂದ ಯಕ್ಷಗಾನದ ಆಸಕ್ತಿ ಬೆಳೆಯೋದಿಲ್ಲ, ಯಕ್ಷಗಾನವೂ ಬೆಳೆಯೋದಿಲ್ಲ. ಯಾಕೆಂದರೆ ಇಂಥದ್ದನ್ನು ನೋಡಿದೆ ನಾನು, ಅಂಥ ಹುಡುಗರು ಈಗ ಯಕ್ಷಗಾನದ ಬದಿಗೆ ಇಲ್ಲ.
ಹ್ಞೂ ಹ್ಞೂ
ಹೀಗೆ ಸಣ್ಣಿರುವಾಗ ಭಾಳ ಯಕ್ಷಗಾನದ ಇದ್ರ ಮಾಡಿ ಆಮೇಲೆ ಈಗ ಆ ಯಕ್ಷಗಾನದ ಬದಿಗಿಲ್ಲ ಅವರು. ಅಂಥ ಹುಡುಗರು ಇದ್ದಾರೆ, ಯಾರು ಬೇಡ, ಆಯಿತಾ?
ಹಾಂ ಹಾಂ
ಹಾಗಾಗ್ತದೆ ಕೆಲವು ಸಾರಿ. ಒಂದು ಕೇವಲ ಒಂದು ಜನಪ್ರಿಯತೆಗೆ ಅಥವಾ ಏನೋ ಒಂದು ಎಕ್ಸ್ಟ್ರಾ ಎಂಟರ್ಟೈನ್ಮೆಂಟ್ ಬೇಕು ಮಕ್ಕಳಿಗೆ ಎನ್ನುವ ಕಾರಣಕ್ಕಾಗಿ ಯಕ್ಷಗಾನಕ್ಕಲ್ಲ.
ಹ್ಞೂ
ಯಕ್ಷಗಾನದ ಮೇಲಿನ ನಿಜವಾದ ಆಸಕ್ತಿ ಮತ್ತು ಯಕ್ಷಗಾನವನ್ನು ನಿಜವಾಗಿ ನಾನು ಸರಿಯಾದ ರೀತಿಯಲ್ಲಿ ಕಲಿಬೇಕು, ಅದರಲ್ಲಿ ಏನುಂಟು ಏನುಂಟು ಅಂತ ತಿಳಿಬೇಕು ಎನ್ನುವ ಆಸಕ್ತಿ ಇದ್ದು ಬರಬೇಕು
ಎಸ್ ಎಸ್ ಹೌದು, ಕರೆಕ್ಟ್
ಅಲ್ವಾ? ಈಗ ನಮ್ಮನೆ ಮಗನಿಗೆ ಯಾವುದೋ ಒಂದು ಎಕ್ಸ್ಟ್ರಾ ಎಂಟರ್ಟೈ ಇದು ಬೇಕು, ಟ್ಯಾಲೆಂಟ್ ಬೇಕು ಅಥವಾ ಏನೋ ಒಂದು ಬೇಕು ಅಂತ ಹೇಳಿ ಹಾಂ ಯಕ್ಷಗಾನ ಕಲಿಸ್ಬಿಡುವ, ಹಾಗಾಗಬಾರ್ದು ಅಂತ ನಾನು ಹೇಳೋದು.
ಕರೆಕ್ಟ್ ಕರೆಕ್ಟ್ ಹೌದು,
ಈ ತಂದೆ ತಾಯಿಗಳಿಗೆ ಆಸಕ್ತಿ ಇರ್ಬೋದು, ಆ ಹುಡುಗನಿಗೂ ಅಷ್ಟು ಆಸಕ್ತಿ ಇರಬೇಕು, ಅಥವಾ ತಂದೆ ತಾಯಿ ಇಲ್ಲದೆ ಹೋದರೆ ಹುಡುಗನಿಗೆ ಉಂಟ ಪ್ರೋತ್ಸಾಹಿಸಬೇಕು.
ಕರೆಕ್ಟ್ ಹೌದು.
ಬದುಕಿಗಾಗಲ್ಲ. ನಾನು ನಿನ್ನೆ ಯಾರೊಬ್ಬರು ಮಾತಾಡದೆ ಹೇಳಿದೆ, ಈ ಕಾಲಕ್ಕೆಲ್ಲ ಒಂದು ಡಿಗ್ರಿ ಅಂತ ಹೇಳಿದ್ರೆ ನಮ್ಮ ಕಾಲದ ಎಸ್ ಎಲ್ ಸಿ ಆದಾಗೆ ಡಿಗ್ರಿ ಎಲ್ಲ ಮಾಡಿ ಎಲ್ಲ ಓಕೆ, ಹವ್ಯಾಸವಾಗಿ ಅಥವಾ ಇದಾಗಿ ಇಟ್ಟುಕೊಳ್ಳಿ ಯಕ್ಷಗಾನ.
ಹ್ಞೂ ಹೌದು, ಕರೆಕ್ಟ್.
ವೃತ್ತಿಯಾಗಿ ಬರುವುದು ಕಷ್ಟ, ಆದರೆ ಆಸಕ್ತಿ ಬೇಕು, ಬರ್ತಾರೆ, ಆಸಕ್ತಿ ಇದೆ ಬರ್ತಾರೆ ಜನ, ಅವರ ಮಟ್ಟಿಗೆ ಮಾತಿಲ್ಲ.
ಎಸ್ ಹ್ಞೂ
ಆದರೆ ಅದು ಹೀಗೆ ಬರಬೇಕು ಅಂತ ಏನು, ಅದು ಪರಿಪೂರ್ಣವಾದ ಕಲಿಕೆಯೊಂದಿಗೆ ಬರಬೇಕು ಅಂತ.
ಹೌದು ಹೌದು. ಕಾಳಿಂಗನಾಡ್ರ ಕಾಲಘಟ್ಟದಲ್ಲಿ ನೀವು ಜಾಯಿನ್ ಆಗಿದ್ರಾ?
ಇಲ್ಲ ಇಲ್ಲ,
ಇಲ್ಲ ಅಲ್ಲ, ಅವರ ಕಾಲ ನಂತರ ಅಲ್ಲ ನೀವು?
ನಂತರ ನಂತರ ನಾನು ಎಂಟನೇ ಕ್ಲಾಸಲ್ಲೋ ಏನೇ ಇರುವಾಗ ಅವರು ತೀರಿದ್ದಾರೆ.
ಹಾಂ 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 ಅವಾಗ ಅವಾಗ ಅದೊಂದು ದಂತಕತೆ ಅದು.
ಹಾಗಂತ ಹಾಂ ದಂತಕತೆ ಅವರು. ಹಾಗಂತ ಅವರು ಬ್ಯಾಗ್ ಹೊತ್ತಿದ್ದೆ ನಾನು ಒಂದು ದಿವಸ. ಅಂದರೆ ಹೌದು, ನನ್ನ ಮಾವ ಅಂತ ಹೇಳಿದ್ನಲ್ಲ ಚಿಟ್ಟಾಣಿ ರಾಮ ಹೆಗಡೆ ಅಂತ, ಇಲ್ಲಿ ಕೌಲಕ್ಕಿ ಒಂದು ಶನೀಶ್ವರ ಮಹಾತ್ಮ ಆಟ, ಅದೊಂದು ನೆನಪಿದೆ ನನಗೆ.
ಹೌದು. ಹಾಂ ಹಾಂ ಓ
ಆವಾಗ ಅವರ ತಮ್ಮ ವಿಶ್ವನಾಥ್ ನಾವ್ರು ಅಂತ ಇದ್ದರು, ಅವ್ರದ್ದಿಬ್ಬರದ್ದೇ ಹಾಡುಗಾರಿಕೆ, ಶನೀಶ್ವರ ಮಹಾತ್ಮ ಕೌಲಕ್ಕಿಲಿ ಆಟ.
ಹಾಂ ಹಾಂ ಓಕೆ
ಅಲ್ಲಿಂದ ನಮ್ಮ ಅಜ್ಜನ ಮನೆಯಿಂದ ಕೌಲಕ್ಕಿಗೆ ಏನೊಂದು ಒಂದೂವರೆ ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಆಗತ್ತಾ ಅಂತ ರಾತ್ರಿಯಲ್ಲಿ ನಡ್ಕೊಂಡು ಹೋದದ್ದು.
ಹಾಂ
ನಾ ನಾನು ಅವರ ಬ್ಯಾಗನ್ನು ಹೊತ್ಕೊಂಡು ಹೋಗಿದ್ದೇನೆ, ನನಗೊಂದು ಖುಷಿ ಇದೆ.
ಬ್ಯಾಗ್ ಹೊತ್ಕೊಂಡು ಹೋಗೋದು. ಓ ನೋಡಿ, ಓ ಹೋ ಹೋ, ಹಾಗಾದ್ರೆ ನೀವು ನೋಡಿದ್ದೀರಿ ಅವ್ರನ್ನ?
ನನ್ನ ಅಜ್ಜನ ಮನೆ ನೋಡಿದ್ದೇನೆ ನೋಡಿದ್ದೇನೆ ನೋಡಿ ಮಾತಾಡಿದ್ದೇನೆ.
ಹಾಂ ಹಾಂ ಓಕೆ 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 ಹಾಂ
ಹೌದು, ವಿಶ್ವನಾಥ್ ನಾವಡ್ರು, ಹೌದು, ಕಣ್ಣನಾಡ್ರು ಇಬ್ಬರು ನನ್ನ ಅಜ್ಜನ ಮನೆಗೆ ಬಂದಿದ್ದರು. ಮಧ್ಯಾಹ್ನ ಊಟಕ್ಕೆ ಬೆಳಗ್ಗೆನೇ ಬಂದಿದ್ದವರು.
ಹ್ಞೂ
ಅಲ್ಲೇ ಮಲ್ಲಿಗೆ ಅಲ್ಲಿ ನಿದ್ರೆ ಮಾಡಿ ಊಟ ಮಾಡಿ ಸಂಜೆ ಹೋಗಿದ್ದಾರೆ.
ಓಹೋ
ಎಲ್ಲ ನಡ್ಕೊಂಡೇ ಹೋದದ್ದು, ನಾವು ನಡ್ಕೊಂಡು ಹೋಗೋದು, ಆ ಒಂದೂವರೆ ಕಿಲೋಮೀಟ್ರ್ ನಡ್ಕೊಂಡೇ ಹೋಗಿದ್ದೇವೆ.
ಹಾಂ ಹ್ಞೂ ಹ್ಞೂ ಹ್ಞೂ
ನಾವು ಅವರೊಟ್ಟಿಗೆ ಮಾತಾಡ್ತಾ ನಾನು ಅವರ ಚೀಲ ಹೊತ್ಕೊಂಡು ಹೋಗಿದ್ದೇನೆ.
ಆ ಭಾಗ್ಯ ನಿಮ್ಗೆ ಸಿಕ್ಕಿದೆಯಲ್ಲ ಅಲ್ವಾ ಸರ್?
ಖಂಡಿತ ಹೌದೌದು.
ಇಷ್ಟು ವರ್ಷದ ಜರ್ನಿ, ಈ ಜರ್ನಿಲಿ ನಿಮ್ಗೆ ಯಾವತ್ತಾದರೂ ಒಂದು ದಿನ ಇಂಥದ್ದೊಂದು ವಿಚಾರಕ್ಕೆ ಬೇಸರ ಆಯಿತು ನನಗೆ, ಆ ಥರ ಏನಾದರೂ ನೋವಾಗಿದ್ದಂಥ ಸಂದರ್ಭಗಳಿದೆಯಾ?
ನೋವಾಗಿದೆ, ತುಂಬ ಕೆಲವು ಸಂದರ್ಭಗಳಾಗಿದೆ.
ಹ್ಞೂ ಹಾಂ
ಆದರೆ ಅದೇನು ಗೊತ್ತುಂಟು, ಅದು ನಮಗೊಂದು ಪಾಠ ಅಂತ ತಿಳಿಯೋದು. ಆ ನೋವುಗಳು ಏನು ಅಪಮಾನ ಆದವಾಗ ಅಥವಾ ಇದು ನಮಗೊಂದು ಪಾಠ ಅಂತ. ಕೆಲವೊಮ್ಮೆ ಉದ್ದೇಶಪೂರ್ವಕವಾಗಿ ಮಾಡಿದವಾಗ ಬೇಸರ ಆಗ್ತದೆ, ಅದನ್ನು ಪ್ರತಿಭಟಿಸಬೇಕಾಗ್ತದೆ ಅಲ್ವಾ.
ಹ್ಞೂ ಹ್ಞೂ ಹೌದು ಹೌದು ಕರೆಕ್ಟ್.
ಈ ನನಗೆ ನಿಜವಾಗಿ ಆ ಒಂದು ಪ್ರವೃತ್ತಿ ಇಲ್ಲ ಯಾವುದೋ ಒಂದು ವಿಷಯದಲ್ಲಿ.
ಹಾಂ
ಅದೇನಲ್ಲ, ಯಾವುದೋ ಒಂದು ಆದರೆ ಅದು ನನ್ನ ಒಂದು ಅನುಭವಕ್ಕಾಯಿತು, ಅದು ನನ್ನೊಂದು ಕಲಿಕೆಗಾಯಿತು ಅಂತ ತಿಳಿತೇನೆ ನಾನು. ಆದರೆ ಉದ್ದೇಶಪೂರ್ವಕವಾಗಿ ನಮ್ಮನ್ನು ಟಾರ್ಗೆಟ್ ಮಾಡಿ ಅವನ್ನ ಅವಮಾನಿಸಬೇಕು ಅಂತಲೋ ಅಥವಾ ಅವರಿಗೆ ಒಂದು ಅದ್ರ ಮಾಡಬೇಕು ಅಂತ ಮಾಡಿದವಾಗ ಪ್ರತಿಭಟಿಸುವುದು.
ಹಾಂ
ನಾ ಪ್ರತಿಭಟಿಸಿದ್ದೇನೆ, ಪಠಿಸ್ತೇನೆ.
ಓ ಹೋ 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 ಅಂದರೆ ನಿಮ್ಮಲ್ಲೂ ಕಾಂಪಿಟೇಷನ್ ಇರುತ್ತೆ, ನಿಮ್ಮ ಒಂದು ಇದರಲ್ಲೂ ಒಂದಿಷ್ಟು ವೈಮನಸ್ಸುಗಳು ಇರುತ್ತಾ?
ಹೌದು, ಖಂಡಿತ ಇರುತ್ತೆ. ನೋಡಿ, ಒಂದು ಆಫೀಸ್ ಆಗಿರಲಿ, ಒಂದು ಅದರಲ್ಲೂ ನಾವು ಒಂದೊಂದು ದಿವಸ ಒಂದೊಂದು ಊರಿಗೆ ಹೋಗಿ ಎಷ್ಟೋ ತಾಯಿ ಮಕ್ಕಳು, ನಾವು ಹೊತ್ತು ತಾಯಿ ಮಕ್ಕಳು ಒಂದು ಕಡೆ ಇದ್ದು ಅದರಲ್ಲಿ ಜಾತಿ ಇಲ್ಲ, ಅದಿಲ್ಲ, ಯಾವುದಿಲ್ಲ, ಹೌದು, ನಾವು ಒಟ್ಟಾಗಿ ಬದುಕ್ತೇವೆ.
ಹಾಂ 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 ಹೌದು.
ನಿಜವಾಗ ಒಂದು ಒಳ್ಳೆಯ ಇದು ಅದು.
ಹಾಂ
ಅದರಲ್ಲಿ ಸಹಜವಾಗಿ ಇವರೇ ಕಾಲು ಎಳೆಯುವುದು, ಹೊಟ್ಟೆ ಕಿಚ್ಚು, ಎದುರಿನವನಿಗೆ ನಾಲ್ಕು ಚಪ್ಪಾಳೆ ಬಿದ್ದುಬಿಟ್ರೆ ಎದುರು ಈಚಿದ್ದವನಿಗೆ ಸಿಟ್ಟು ಬಂದು ಹೋಗ್ತದೆ. ಅಂಥದ್ದು ಕಲಾ ಒಳ್ಳೊಳ್ಳೆ ಕಲಾವಿದರಿಗೆ ಆ ಅಭ್ಯಾಸ ಇದೆ.
ಓ ಹೋ <laughs>
ಇನ್ನೊಬ್ಬರನ್ನ ಹೊಗಳು ಬಿಟ್ಟರೆ ಇವ್ರಿಗೆ ಸ್ವಲ್ಪ ಮುಜುಗ ಬೇಸರ ಆಗ್ತದೆ, ಅದು ಆಗಲ್ಲ ಅಂತ ಹೇಳೋರು ಇದ್ದಾರೆ.
ಹಾಂ
ಬಿಡಿ, ಅದೆಲ್ಲ ಅವರು ಪ್ರವೃತ್ತಿ. ಅದಕ್ಕೆ ಏನು ಅದು ಕಲಾವಿದರಿಗೆ ಅಂತ ಹೇಳಿದ್ರೆ ಎಲ್ಲ ಇದರಲ್ಲೂ ಇರ್ತದೆ, ಫೀಲ್ಡಲ್ಲೂ ಇರ್ತದೆ.
ಹೌದು. ಹ್ಞೂ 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 ಕರೆಕ್ಟ್. ಹೌದು ಹೌದು ಹೌದು
ಅದು ಅದು ವಿಷಯ, ಅದ ವಿಶೇಷವಲ್ಲ, ಅದು ವಿಷಯ, ಅದು ಏನು ಸಹಜವಾಗಿ ನಮ್ಮಲ್ಲೂ ಏನೋ ಕೆಟ್ಟ ಗುಣಗಳಿರ್ಬೋದು ಅಲ್ವಾ. ಅದು ನಮ್ಮದು ಒಳ್ಳೆ, ನಾವು ನಮ್ಮದೆಲ್ಲ ನಮ್ಗೆ ಸರಿ ಅಂತ ತಿಳ್ಕೊಳ್ತೇವೆ, ಇನ್ನೊಬ್ಬನಿಗೆ ಅದು ಹಾಗಾಗ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಅಲ್ವಾ.
ಹೌದು ಆಗೋದಿಲ್ಲ. ಹೌದು. ಸೊ ಕೊನೆಯದಾಗಿ ಸರ್, ನಿಮ್ಮ ಅಭಿಮಾನಿ ವೃಂದಕ್ಕೆ ನಿಮ್ಮ ಒಂದು ಕಿವಿ ಮಾತಿದ್ರೆ ಏನು ಹೇಳೋಕೆ ಇಷ್ಟಪಡ್ತೀರಿ?
ಹ್ಞೂ ಒಂದು ಯಕ್ಷಗಾನವನ್ನು ಯಕ್ಷಗಾನವಾಗಿ ನೋಡಬೇಕು ಒಂದು, ಮತ್ತದೊಂದು ಒಟ್ಟಾರೆಯಾದ ಕಲೆಯಾಗಿ ಅದನ್ನು ನೋಡಬೇಕು. ಕಲೆಯ ಅಭಿಮಾನಿಯಾಗಿ, ಕಲಾವಿದನ ಅಭಿಮಾನಿಯೂ ಆಗಿ, ಆದರೆ ಒಬ್ಬರ ಅಭಿಮಾನಿಯಾಗಿ ಇನ್ನೊಬ್ಬರನ್ನು ದೂರಬೇಡಿ ಒಂದು.
ಹ್ಞೂ
ಅದರ ಜೊತೆಗೆ ಅದೇ ಕಲೆಯ ಕುರಿತಾಗಿ ನಾವು ನಿಮ್ಮಿಂದ ಏನು ಸಾಧ್ಯವೋ ಅಷ್ಟು ಪ್ರೋತ್ಸಾಹವನ್ನು ನೀಡಿ, ಅದನ್ನು ನೋಡಿ ಅಭಿಮಾನಿಗಳಾದರೆ.
ಹ್ಞೂ
ಮತ್ತು ಅದೇ ನಿಮ್ಮ ಅಕ್ಕಪಕ್ಕದವರು ಯಾರಾದರೂ ಆ ಕಲೆಯ ಕುರಿತಾಗಿ ಆಸಕ್ತಿ ಹೊಂದಿ ಕಲಿಯುವುದಕ್ಕೋ ಅಥವಾ ಪಾತ್ರ ಮಾಡಲಿಕ್ಕೆ ಮತ್ತು ಯಾವುದಕ್ಕೋ ಒಂದು ಮನಸ್ಸು ಮಾಡಿದರೆ ಅವ್ರನ್ನ ಪ್ರೋತ್ಸಾಹ ಮಾಡಿ. ಯಾಕೆಂದರೆ ಈಗ ನಾನು ಫಸ್ಟ್ ಯಕ್ಷಗಾನಕ್ಕೆ ಬರುವಾಗ ತುಂಬ ನಮ್ಮ ಅಂದರೆ ಪರಿಸರದಲ್ಲಿ ಒಂದು ಹಾಳಾಗಿ ಹೋದ ಯಕ್ಷಗಾನಕ್ಕೆ ಹೋಗ್ತಾನಂತ ಹೀಗೆ ಹೇಳುವವರೆಲ್ಲ ಇರ್ತಾರೆ ಕೆಲವರು.
ಹಾಂ ಹಾಂ ಸರಿ.
ಯಾವುದು ಕಲೆ ಕೆಟ್ಟದ್ದಲ್ಲ, ಭಾಷೆ ಕೆಟ್ಟದ್ದಲ್ಲ ಅಲ್ವಾ, ಯಾವುದೋ ಒಂದು ಧರ್ಮ ಇದು ಕೆಟ್ಟದ್ದಲ್ಲ.
ಹಾಂ ಹೌದು.
ಹೋಗುವ ನಾವು ಹೇಗೆ ನಮ್ಮದೇನು ಅಂತ ನೋಡಬೇಕು ಬಿಟ್ಟರೆ ಅಲ್ವಾ.
ಹಾಂ ಹಾಂ ಹೌದು, ಕರೆಕ್ಟ್ ಕರೆಕ್ಟ್. ನಿಮ್ಮ ಮಗ ಮಗಳಿಗೂ ಆಸಕ್ತಿ ಇದೆಯಾ ಸರ್?
ಇಲ್ಲ, ಅಷ್ಟೇನು ಆಸಕ್ತಿ ಇಲ್ಲ.
ಇಲ್ಲ. ಹಾಂ
ನನ್ನ ಮಗಳು ಇದಕ್ಕೆ ಡ್ಯಾನ್ಸ್ ಕ್ಲಾಸಿಗೆ, ಸಂಗೀತ ಕ್ಲಾಸಿಗೆಲ್ಲ ಹೋಗಿದ್ಲು.
ಹಾಂ
ಒಳ್ಳೆ ಗತಿ ಇದೆ ಅವರಿಗೆ, ಶ್ರುತಿ ಜ್ಞಾನ ಇದೆಲ್ಲ ಇದೆ ಮಕ್ಕಳಿಗೆಲ್ಲ.
ಹಾಂ ಹಾಂ ಮಗನಿಗೆ?
ಆದರೆ ಅಷ್ಟೇನು ಆಸಕ್ತಿ ಇಲ್ಲ. ಮಗನಿಗೂ ಸಹಿತ ಆಸಕ್ತಿ ಇಲ್ಲ. ನಾನು ಅದನ್ನು ಒತ್ತಾಯವಾಗಿ ದೂಡುವುದು ಇಲ್ಲ.
ಹಾಂ ಹಾಂ
ಅವ್ರಿಗೇನು ಆಸಕ್ತಿ ಇದೆಯೋ ಅದನ್ನು ಮಾಡಬೇಕು, ಕಲಿಬೇಕು
ಹೌದೌದು. ಬಹುಶಃ ಆ ರಂಗ ಆತನು ಬೇಕು ಅಂತ ಅದೇನಾದರೂ ಸೆಲೆಕ್ಟ್ ಮಾಡ್ಕೊಂಡ್ರೆ ಖಂಡಿತ ಅಲ್ಲಿಗೆ ಹೋಗ್ಬೋದು, ಹೇಳೋಕ್ಕಾಗಲ್ಲ.
ಅಲ್ವಾ?
ಹೌದು, ಕಲೆ ಕಲೆ ಅದು ಸೆಲೆಕ್ಟ್ ಮಾಡ್ಕೋಬೇಕು.
ಅದು ಕಲೆ ಕರೀತದೆ, ಅವನಿಗೆ ಆಸಕ್ತಿ ಇದ್ರೆ ಹೋಗ್ತಾನೆ, ಮಾಡ್ಕೋಬೇಕು
ಎಸ್, ನಮಗೊಂದು ಸಣ್ಣ ಆಸಕ್ತಿ ಇರಬೇಕು.
ಅಷ್ಟೇ.
ಎಸ್, ನಿಜ. ನಿಜವಾಗ್ಲೂ ಖುಷಿ ಆಯಿತು ಸರ್, ನಮ್ಮ ಜೊತೆಗೆ ಒಂದು ಎರಡು ಗಂಟೆಗಳ ಕಾಲ ನೀವು ನಮ್ಮ ಜೊತೆಗಿದ್ರಿ. ಆ್ಯಂಡ್ ನಮ್ಮ ಎಲ್ಲ ಪ್ರಶ್ನೆಗಳಿಗೂ ನೀವು ಉತ್ತರವನ್ನು ಕೊಟ್ಟರೆ, ಮತ್ತು ನಮಗೂ ನಿಮ್ಮ ಜೊತೆ ಒಂದು ಕಾಲ ಕಳೆಯೋಕೆ ಒಂದು ಅವಕಾಶ ಸಿಕ್ತು. Heggadde Studio ಕಡೆಯಿಂದ ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದ ಸರ್. Thank you.
ನಿಮಗೂ ಹಾಗೆ ಧನ್ಯವಾದ. ಯಾಕೆಂದರೆ ಈಗ ಮಾಧ್ಯಮ ಈ ಇದರಲ್ಲಿದೆ, ಈಗ ಯೂಟ್ಯೂಬು, ಫೇಸ್ಬುಕ್ಕು ಇದರಲ್ಲಿದೆ ಈಗ ಮಾಧ್ಯಮದ ವಿಶೇಷವಾದ ಪ್ರಚಾರ ಮತ್ತು ಇದು.
ಹೌದು, <laughs> ಎಸ್ ಸರ್, ಹೌದು,
ಹಾಗಾಗಿ ನೀವು ಪಾಪ ಅಷ್ಟು ದೂರಿಂದ ಬಂದು ಪರಿಶ್ರಮ ವಹಿಸಿ ಬಂದು ನನ್ನನ್ನು ಸಂದರ್ಶನ ಮಾಡಿದ್ದೀರಿ. ನಿಮಗೂ ಶುಭವಾಗಲಿ. ನಿಮ್ಮ ಚಾನಲ್ ಹೆಚ್ಚು ಹೆಚ್ಚು ಜನ ವೀಕ್ಷಿಸುವ ಹಾಗಾಗಲಿ. ದೇವರು ಒಳ್ಳೇದು ಮಾಡಲಿ.
thank you, thank you sir.